Humanity is the best religion to mankind.
Ram Savar ಮೂಲತಃ ಉತ್ತರ ಪ್ರದೇಶದವರು. ಉಡುಪಿ ಪರಿಸರದಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಅಷ್ಟು ದೂರದಿಂದ ಹೊಟ್ಟೆಪಾಡಿಗಾಗಿ ಹಾಗೂ ತನ್ನ ತಂಗಿಯ ಮದುವೆಯ ಖರ್ಚಿಗಾಗಿ ಕಠಿಣ ಪರಿಶ್ರಮಿಯಾಗಿ ಅವರು ದುಡಿಯುತ್ತಿದ್ದರು. ಕಳೆದ ಡಿಸೆಂಬರ್ 12ರಂದು ಇವರ ತಂಗಿಯ ಮದುವೆ ನಿಶ್ಚಿತವಾಗಿತ್ತು. ರಾಮ್ ಸಾವರ್ ಅವರ ಮಿತ್ರರಾದ ಅಜಯ್ ಕುಮಾರ್ ಇವರ ಜೊತೆ ಕೆಲಸ ಮಾಡಿಕೊಂಡಿದ್ದರು ಮತ್ತು ಅವರೇ ಇವರ ಕಾಂಟ್ರಾಕ್ಟರ್ ಕೂಡ ಆಗಿದ್ದರು. ಮದುವೆಗೆ ಬರೇ 10 ದಿನಗಳಿದ್ದವು. ಮದುವೆಗಿಂತ ಒಂದು ವಾರ ಮುಂಚೆ ರಾಮ್ ಸಾವರ್ಗೆ ಇದ್ದ ಹಣವನ್ನೆಲ್ಲ ಕೂಡಿಸಿ ಊರಿಗೆ ಹೋಗುವುದಿತ್ತು. ಆದರೆ ಕೆಲಸ ಮಾಡಿಕೊಂಡಿರುವಾಗ ಅವರ ಮಿತ್ರ ಕಾಂಟ್ರಾಕ್ಟರ್ ಅಜಯ್ ಕುಮಾರ್ ಬಿದ್ದು ಗಾಯಗೊಂಡು ಮಣಿಪಾಲ ಆಸ್ಪತ್ರೆಗೆ ದಾಖಲಿಸಲ್ಪಟ್ಟರು. ತಂಗಿಯ ಮದುವೆಗೆಂದು ಅಜಯ್ ಕುಮಾರ್ ಅವರ ಬಳಿ ಇವರ ಸಂಬಳ ಬಾಕಿ ಇತ್ತು. ಅದೆಲ್ಲ ಹಣ ಆಸ್ಪತ್ರೆ ಬಿಲ್ಲಿಗೆನೆ ಖರ್ಚಾಗಿ ಹೋಯಿತು. ಗೆಳೆಯನ ಇಂತಹ ಪರಿಸ್ಥಿತಿಯಲ್ಲಿ ಅವನತ್ರ ಹಣ ಕೇಳಲು ಆಗದ ಪರಿಸ್ಥಿತಿ ಒಂದು ಕಡೆ, ಹಣವಿಲ್ಲದೆ ತಂಗಿ ಮದುವೆಗೆ ಊರಿಗೆ ಹೋಗಲು ಸಾಧ್ಯವಾಗದಂತಹ ಪರಿಸ್ಥಿತಿ ಇನ್ನೊಂದು ಕಡೆ.
मैं यूपी से इधर काम करने के लिए आया था। इधर सेठ के पास काम कर रहा था, 5-7 महीने हो गया। मेरी बहन की शादी है, मैं सोचा कुछ पैसे इकट्ठा कर लूँगा, गांव जाऊँगा। फिर मेरा सेठ इधर गिर गया, वो भी बहुत गरीब है। अभी उसके पास भी दवा के लिए पैसा नहीं तो मेरे को कहाँ से देगा। अभी मैं क्या करूँ, अभी मेरे को गांव जाना, बहन की शादी है, मैं कैसे जाऊँ, क्या करूँ, मेरे को कुछ सूझता नहीं है।
ಯಾರೆಲ್ಲ ಇವರಿಗೆ ಸಾಲ ಕೊಡಲು ಸಾಧ್ಯವಿತ್ತೋ ಅವರಲ್ಲೆಲ್ಲ ಇಷ್ಟರಲ್ಲಿಯೇ ಮದುವೆ ಖರ್ಚಿಗೆ ಇವರು ಸಾಲ ತೆಗೆದುಕೊಂಡು ಆಗಿತ್ತು. ಇನ್ನು ಯಾರನ್ನೂ ಕೇಳಲು ಆಗದ ಅಸಹಾಯಕತೆ ಇವರದಾಗಿತ್ತು. ನಾವು ಎಷ್ಟೋ ದುಂದು ವೆಚ್ಚಗಳನ್ನು ಮಾಡುತ್ತೇವೆ, ಆದರೂ ಆ ದೇವರು ನಮ್ಮನ್ನು ಆಶೀರ್ವದಿಸಿದ್ದಾರೆ, ನಮಗೆ ಬೇಕಾದದ್ದೆಲ್ಲವನ್ನೂ ಕೊಟ್ಟಿದ್ದಾರೆ. ಆದರೆ ಇಡೀ ಜೀವಮಾನವೇ ಕಷ್ಟ ಸಂಕಷ್ಟಗಳ ಸುರಿಮಳೆಯಲ್ಲಿಯೇ ಕಳೆಯುವ ಇಂತಹ ಅದೆಷ್ಟೋ ಜನರು ನಮ್ಮ ಈ ಭಾರತ ದೇಶದಲ್ಲಿ ಕಾಣಸಿಗುತ್ತಾರೆ. ಇಂಥವರು ತಮ್ಮ ಗೋಳನ್ನು ಯಾರತ್ರ ಸ್ವಾಮಿ ಹೇಳಲಿ, ಯಾವ ನಾಯಕ ಮುಖಂಡನ ಬಳಿ ಇಂಥವರು ಹೋಗಲಿ. ಜನರ ಸೇವೆಗೋಸ್ಕರನೇ ಇರುವಂತಹ ಕೆಲವು ಸ್ವಯಂ ಘೋಷಿತ ನಾಯಕರಿಗೆ ಇಂಥವರ ಬಗ್ಗೆ ಎಷ್ಟು ಕಾಳಜಿ ಪ್ರೀತಿ ಇದೆಯೋ ಆ ದೇವರಿಗೇ ಗೊತ್ತು. ಆದರೆ ಉದಾರ ಮನಸ್ಸಿನ ಜನತೆ, ಪರೋಪಕಾರಿ ಮನಸ್ಸಿನ ಜನರು ಹಲವು ಮಂದಿ ನಮ್ಮ ಸಮಾಜದಲ್ಲಿ ಇದ್ದಾರೆ ಎನ್ನುವುದೊಂದೇ ಸಮಾಧಾನಕರ ವಿಷಯ. ತೆರೆಮರೆಯಲ್ಲಿ ಇದ್ದುಕೊಂಡು ಸಮಾಜ ಸೇವೆ ಮಾಡುವ ಎಲ್ಲ ಜನರಿಗೆ ನನ್ನದೊಂದು ಸಲಾಂ. ತನ್ನ ತಂಗಿಯ ಮದುವೆಯ ಖುಷಿಯಲ್ಲಿದ್ದ ರಾಮ್ ಸಾವರ್ ಅವರ ಮೊಗದಲ್ಲಿ ಸ್ವಲ್ಪವಾದರೂ ನಗು ಅರಳಲಿ ಎಂದು ಹ್ಯುಮ್ಯಾನಿಟಿಯ ವತಿಯಿಂದ ಅವರ ತಂಗಿಯ ಮದುವೆ ಖರ್ಚಿಗೆ ರೂಪಾಯಿ 50,000 ಹಸ್ತಾಂತರಿಸಲಾಯಿತು. Humanity is the best religion to mankind.